ಮತ್ತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ. ಸ್ಥಳ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಇಂದು ಈ ಕಾರ್ಯಕ್ರಮವನ್ನು ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳಾಗಿರ್ತಕ್ಕಂಥವರು ಉದ್ಘಾಟನೆ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದೀವಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿನೋದ್ ಕಾರ್ತಿಕ್ ಇರ್ಬೋದು, ಪಿ ಡಿ ಒ ಮಂಜುನಾಥ್ ಇರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಮುನಿವೆಂಕಟ ಸ್ವಾಮಿ ಇರ್ಬೋದು, ಎಲ್ಲ ನನ್ನ ಆತ್ಮೀಯ ಎಲ್ಲ ಯುವ ಮುಖಂಡರು ಮತ್ತು ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಈ ಶಾಲೆಯ ವಿದ್ಯಾರ್ಥಿಗಳು, ಎಲ್ಲ ಶಿಕ್ಷಕಿಯರು, ಎಲ್ಲ ಶಿಕ್ಷಕರು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದ್ದಾರೆ.
ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಸೌಂಡು. ಇದು ಮಾತ್ರ
ಆದರೆ ಏನು ಈ ಒಂದು ಅಂಬೇಡ್ಕರ್ ಇದರ ಬಗ್ಗೆ ನಾವು ಮಾತನಾಡುವಂಥ ಅರ್ಹತೆಯನ್ನು ಪಡೆದಿರಲ್ಲ ಮೋಸ್ಟ್ಲಿ.
ಕ್ಲಾರಿಟಿ ಬರಲ್ಲ ವಾಯ್ಸ್.
ಏಕೆಂತ ಹೇಳಿದ್ರೆ ಅವರು ಅಷ್ಟೊಂದು ಡಿಗ್ರಿಗಳನ್ನು ಪಡೆದಂಥ ಮಹಾನ್ ವ್ಯಕ್ತಿ ನನಗೆ ಗೊತ್ತಾದಂಗೆ ಪ್ರಪಂಚದಲ್ಲಿ ಕೂಡ ಯಾರು ಇರೋದಿಲ್ಲ ಅಂತ ಕೂಡ ನಾನು ನಾನು ಘಂಟಾಘೋಷ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕೆಂತ ಹೇಳಿದ್ರೆ ಬೇರೆ ಬೇರೆಯವರು ಏನೇನೋ ಓಡ್ಕೊಂಡು ಅವ್ರ ಮುಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅದು M A political science, M A English, M A ಏನೇನು ಬೇಕೋ ಎಲ್ಲ ಓದುಗಳು ಕೂಡ ಅವ್ರು ಓದಿದ್ದಾರೆ. ಅಂದರೆ ಹೆಚ್ಚು ಭಗವಂತನ ನೆನೆಸ್ಕೋತೀವಿ ನಾವು, ಆದರೆ ಹೆಚ್ಚು ಅಂಬೇಡ್ಕರ್ನ ನೆನೆಸ್ಕೊತೀವಿ. ಅಂದರೆ ಅವರು ದೇವರ ಸಮಾನ, ಅವರು ಅಂಬೇಡ್ಕರ್ ಅವರು ದೇವರ ಸಮಾನ. ಯಾಕೆಂದ್ರೆ ಯಾರನ್ನ ನಾವು ಹೆಚ್ಚು ತಿಳ್ಕೊಳ್ತೀವೋ ಅವರು ದೇವರ ಸಮಾನ ಆಗ್ತಾರೆ. ಯಾರು ಒಳ್ಳೆಯ ಕೆಲಸವನ್ನು ಮಾಡಿರ್ತಾರೋ ಅವ್ರನ್ನ ಕೂಡ ನೆನ್ಕೋತಾರೆ. ಹಾಗೆ ನಾವು ಕೂಡ ಏನು ನಮ್ಮ ಆತ್ಮೀಯರಿರ್ತಕ್ಕಂಥ ನಾನು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲಲ್ಲಿ ಬಂಗಾರಪೇಟೆಯಲ್ಲಿ ಎಂಟು ಒಂಬತ್ತು ಹತ್ತು ಓದಿದ್ದು ನಾನು. ತದನಂತರ ನಚಿಕೇತ ಡಿಗ್ರಿ ಶಿವಣ್ಣ ಅವರು, ಮೋಸ್ಟ್ ಅವರು ಎಲ್ಲರೂ ಕೇಳಿರ್ತಾರೆ ಶಿವಣ್ಣ ಅವರು, ಅವನು ಅವನು ಅಂತ ಅವನು ನಾನು ಇಬ್ಬರು ಕ್ಲಾಸ್ಮೇಟ್ಸ್ ನಾವು. ಸಿ ಎಂ ಮುನಿಯಪ್ಪ ಅವರು ಇರ್ಬೋದು, ರಾಮ ಕೋಟೆಗಾನಹಳ್ಳಿ ರಾಮಯ್ಯ ಇರ್ಬೋದು, ನಾವೆಲ್ಲರೂ ಕೂಡ ಆತ್ಮೀಯ ಸ್ನೇಹಿತರು ಇಂದಿಗೂ ಕೂಡ. ಅವರ ಒಂದು ಇದರಲ್ಲಿ ನಾವೆಲ್ಲ ಬಂದಿರ್ತಕ್ಕಂಥದ್ದು. ಮೊದಲಿಂದ ಕೂಡ ನಮಗೆ ಅವಿನಾಭಾವಿ ಸಂಬಂಧ ಅಂದರೆ ಅಂಬೇಡ್ಕರ್ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು. ಕಾರಣ ಏನು ಅಂದರೆ, ನಂದು ಇಲ್ಲ ಪಕ್ಕದಲ್ಲಿ ಅಂಕತಟ್ಟಹಳ್ಳಿ ಅಂತ, ನಮ್ಮದು ಈ ಕಡೆಯಲ್ಲಿ ಅಂದರೆ ಈ ಕಡೆಯಲ್ಲಿ ಇರ್ತಕ್ಕಂಥದ್ದು ಏನು ನೇರವಾಗಿ ಹೇಳಬೇಕು ಅಂತಂದರೆ ನಮ್ಮ ಅಣ್ಣ ತಮ್ಮಂದ್ರು ಇರ್ತಕ್ಕಂಥ ರೋಡ್ ಇದು. ಅದಾದಮೇಲೆ ಬೇರೆ ರೋಡು. ನಾವು ಅವಾಗ ಅರವ ಐವತ್ತೈದು ಮತ್ತೆ ಅಂದರೆ ಬಡವರು ಬಡವರು ನಾವು, ನಮ್ಮದು ಕಮ್ಮಿ ಜಮೀನು ಇದ್ದಿದ್ದು ಕೂಡ ನಾನು. ಸರಿ, ನಾವು ಊರೊಳಗಡೆ ನಡುಬೀದಿ ಅಂತೀವಿ, ಅಲ್ಲಿ ಹೋಗೋಕ್ಕೆ ನಮ್ಮ ಯಾಕಂದ್ರೆ ನಮ್ಮ ಹಿರಿಯ ನೆನ್ಕೋಬೇಕು, ಚಿಕ್ಕಮಲೇಗೌಡರು ಅಂತಿದ್ರು. ನಾ ನಂದು ಸ್ವಲ್ಪ ಹಿಂದಗಡೆ ಬನ್ನಿ, ಇದು ನಿಕ್ಕರ್ ಗಿಕ್ಕರೆಲ್ಲ ಅಲ್ಲೋಗಿರೋದು. ಹೋದ್ರೆ ಬರ್ಕ ಅಂತಿತ್ತು, ಬರ್ಕ ಯಾರಿಗಾನ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಆ ಬರ್ಕ ಅಂತ ಉಳ್ಕಟ್ಟೋದು ಬರ್ಕ ಅಂತ. ಅದರಲ್ಲಿ ಎತ್ತು ಹೊಡೆಯೋದು, ಏ ನಾ ಬರ್ಕ ಗೊತ್ತಿಲ್ಲ ಅವನು ಪೋರ ಪಕ್ಕ ಆ ಪದನ ಇಷ್ಟಪಟ್ಟು ಹೇಳೋದಿಲ್ಲ, ಆದರೆ ಮಾಲಿ ಪೋರ ಅಂತ ಹೇಳೋರು. ಅಂದ್ರೆ ಎರಡು ಸಾವಿರದ ಐವತ್ತೈದು ಅರವತ್ತು ವರ್ಷದಿಂದ ಅಂದ್ರೆ ನಾವು ಹಾಗೆ ಬೆಳೆದು ಬಂದ್ವಿ. ಎಲ್ಲ ಸಮಾಜಗಳಲ್ಲೂ ಕೂಡ ಕೆಳಮಟ್ಟದ ಸಮಾಜದಲ್ಲೇ ನಾವು ಇದ್ದಿದ್ದು ಕೂಡ. ನಮ್ಮ ಮನೆ ಪಕ್ಕದಲ್ಲಿ ಅವ್ರದ್ದೇ ಕಂಪ್ಲೀಟ್ ಆಗಿ ಈಗಲೂ ಕೂಡ ಇದೆ ಊರಲ್ಲಿ ಅದೇ ಥರನೇ. ಅದಕ್ಕೆ ನಾವು ಇಂದಿಗೂ ಕೂಡ ಆ ಸಮಾಜದ ಜೊತೆಯಲ್ಲಿ ಹೆಚ್ಚು ಹೆಚ್ಚು ತೊಡಸ್ಕೊತೇವೆ. ಎಲ್ಲರೂ ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಕೂಡ ನನಗೆ ಅವಿನಾಭಾವ ಸಂಬಂಧ ಉಂಟು. ಎಲ್ಲರೂ ಕೂಡ ನನ್ನನ್ನು ಆತ್ಮೀಯವಾಗಿ ಇದು ಮಾಡ್ತಾರೆ. ನಾನು ಅವರ ಒಂದು ಯಾವುದೇ ಒಂದು ಪರಿನಿವಾರಣೆ ಇದಕ್ಕೆ ಹೋಗ್ಬೇಕಾಗ್ಲಿ, ಬಾಂಬೆಗೆ ಹೋಗ್ಬೇಕಾಗ್ಲಿ, ಎಲ್ಲಿಗಾರ ಹೋಗ್ಬೇಕಾಗ್ಲಿ, ನಮ್ಮ ಕೈಲಾದ್ರು ಒಂದು ರೂಪಾಯಿ ಇರ್ಬೋದು, ಎರಡು ರೂಪಾಯಿ ಇರ್ಬೋದು, ಅವ್ರಿಗೆ ಸಹಕಾರ ಕೊಟ್ಟು ಅವ್ರ ಜೊತೆಯಲ್ಲಿ ನಾನು ಆ ಒಂದು ಜೊತೆಯಲ್ಲಿ ಇರ್ತೇನೆ. ಈ ಒಂದು ಸಭೆಗೆ ನಾನು ಅಟ್ಲೀಸ್ಟ್ ಇವತ್ತು ಈಗ ಇನ್ನೂ ಎಮ್ ಎಲ್ ಎ ಅವರು ಅಲ್ಲೇ ಇತ್ತು. ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಅಧಿಕಾರಿಗಳೆಲ್ಲ ಬಂದಿದ್ದಾರೆ. ಕೆ ಜಿ ಎಫ್ ಅಲ್ಲಿ ನಾಲ್ಕು ಕೋಟಿ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ಇವತ್ತು ರಾಜಗೋಪುರ ಇದಿತ್ತು. ನನಗೆ ನಮ್ಮ ಇದ್ನು ಫೋನ್ ಮಾಡ್ತಾನೆ ಇದ್ನು, ಎಲ್ಲೇನೋ ಬರಲ್ಲ ಎಲ್ಲೇನೋ ಬರಲ್ಲ ಅಂತ ರಾಮ್ ಪ್ರಸಾದ್ ಅವರು. ಅದಕ್ಕೋಸ್ಕರ ನಾನು ಎಮ್ ಎಲ್ ಎ ಅವರು ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು. ಇನ್ನೂ ಅವ್ರು ಇನ್ನೂ ಅಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಚೀಫ್ ಇಂಜಿನಿಯರು ಅವರೆಲ್ಲ ಬಂದಿದ್ದಾರೆ, ಅವರೆಲ್ಲ ಇದ್ದೋದ್ರು, ನಾನು ಬಂದೆ. ಅದಕ್ಕೋಸ್ಕರ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ, ಯಾಕೆಂದ್ರೆ ನಮ್ಮ ಶಾಲೆಯ ಬಳಿ ನಡೀತಾ ಇರ್ತಕ್ಕಂಥದ್ದಕ್ಕೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೇವೆ. ಯಾರೊಬ್ಬರು ಕೇಳಲ್ಲ, ಯಾರೊಬ್ಬರು ಮೇ ಇದೇನಲ್ಲ. ಅದರಲ್ಲಿ ನಾವು ಯಾರಿಗಿಂತಲೂ ಕೀಳು ಅನ್ನೋ ಒಂದು ಪ್ರಧಾನ ಪಕ್ಕಕ್ಕೆ ತೆಗಿಬೇಕು. ಗಂಡು ಹೆಣ್ಣು ಬಿಟ್ಟರೆ ಬೇರೆ ಜಾತಿನೇ ಇಲ್ಲ, ಬರೀ ಗಂಡು ಹೆಣ್ಣು ಮಾತ್ರನೇ ಇರೋದಷ್ಟೇ ಜಾತಿಯಲ್ಲಿ. ನಾವಿವಾಗ ಸುಮ್ಮನೆ ಕೆಲ್ಸಕ್ಕೆ ಬಾರ್ದಂಗೆ ಅದು ಇದು ಇದು ಅದು ಹಾಗೆ ಅಂತ ಹೇಳ್ತೀವಿ. ಆ ಒಂದು ಇದರಿಂದ ಏನು ಅಧಿಕಾರಿಗಳು ಇಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ ಮತ್ತು ಪಿ ಡಿ ಅವರು ಇದ್ದಾರೆ. ಈಗಿನ ಒಂದು ಪರಿ ದೌರ್ಜನ್ಯ ತಡೆ ಅನ್ನೋದು ದೌರ್ಜನ್ಯ ಯಾರು ಮಾಡೋಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ನನಗೆ ಸಂದರ್ಭ ಹೇಳ್ತಾ ನನಗೆ ಕರೆಸಿ ಎರಡು ಮಾತುಗಳನ್ನ ಮಾತನಾಡಬೇಕು ಅಂತ ಹೇಳಿದ್ದಕ್ಕೆ ಯಾರ್ಯಾರು ಎಲ್ಲ ಸಂಘಟನೆಗಳ ಮುಖಂಡರು ಕೂಡ ನನ್ನ ವೇದಿಕೆಯಲ್ಲಿದ್ದೀರಿ, ಎಲ್ರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್.
ಎಲ್ಲರಿಗೂ ಮಧ್ಯಾಹ್ನದ ನಮನಗಳು. ಜಿಲ್ಲಾ ಪಂಚಾಯಿತಿ ಕೋಲಾರ ಹಾಗೂ ತಾಲೂಕು ಪಂಚಾಯಿತಿ ಕೆ ಜಿ ಎಫ್ ಹಾಗೂ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಕೋಲಾರ, ಅಯ್ಯೋ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಕೋಲಾರ ಹಾಗೂ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಕೆ ಜಿ ಎಫ್, ಸಿರಿ ಜಾನಪದ ಕಲಾ ತಂಡ ಹಿರೇಕರ್ಪನಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿನ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ನಿಯಂತ್ರಣ ಕಾಯ್ದೆ ಕುರಿತು ವಿಚಾರಗೋಷ್ಠಿ ಹಾಗೂ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯಿತಿಯಿಂದ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರು ಈ ಒಂದು ಕಾರ್ಯಕ್ರಮವನ್ನು ಬೇತಮಂಗಲ ಗ್ರಾಮದಲ್ಲಿ ಈ ಶಾಲೆಯಲ್ಲಿ ಮಾಡ್ತಾ ಇರತಕ್ಕಂಥದ್ದು ಬಹಳ ಒಂದು ಸಂತೋಷದ ಸಂಗತಿ. ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದಂಥ ಅಂಜಲಿ ಮೇಡಮ್ರವರು ಹಾಗೂ ಆಮು ಲಕ್ಷ್ಮೀನಾರಾಯಣ್ ಸರ್ ಅವರು ಹಾಗೂ ಇಲ್ಲಿ ದಲಿತ ಸಂಘಟನೆ ಪ್ರಜಾಪ್ರಭುತ್ವ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀನಾಥ್ರವರು ಎಲ್ಲರೂ ಬಹಳ ಸುವಿಸ್ತಾರವಾಗಿ ನಡೀತಕ್ಕಂಥದ್ದು, ನಡೆದಿರತಕ್ಕಂಥದ್ದು ಎಲ್ಲ ವಿಚಾರಗಳನ್ನು ಬಹಳ ವಿಚಾರ ಸುಕ್ಷಿಪ್ತವಾಗಿ ತಮ್ಗೆಲ್ಲರಿಗೂ ಅರ್ಥವಾಗಲಿ ಅಂತ ಹೇಳಿದ್ದಾರೆ. ನನಗೆ ಇವತ್ತಿನ ದಿನ ಬಹಳ ಸಂತೋಷವಾದಂಥದ್ದು. ಏಕೆ ಅಂದರೆ ನಾನೊಂದು ಈ ಒಂದು ವೇದಿಕೆಯನ್ನು ಹಂಚ್ಕೊಂಡಿರೋದೇ ಬಹಳ ಒಂದು ಸಂತೋಷದ ಸಂಗತಿ. ನನಗೆ ಈ ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಆಶ್ರಯದಲ್ಲಿ ಬೇತಮಂಗಲದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಬೇತಮಂಗಲದ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಗಮಿಸುತ್ತಿರುವಂಥ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದರ ಪ್ರಯುಕ್ತ ಇವತ್ತು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ವಂದಿಸ್ತಾ, ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆ ಹೇಗೆ ಈ ಸರ್ಕಾರ ಆಯೋಜನೆ ಮಾಡ್ತಂದ್ರೆ, ಇವತ್ತಿನ ದಿವಸ ಗಡಿ ಭಾಗಗಳಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಇವತ್ತು ಕೂಡ ಕೆಲ ಭಾಗದಲ್ಲಿ ದೌರ್ಜನ್ಯಗಳು ದಬ್ಬಾಳಿಕೆ ಕೂಡ ನಡೀತಾ ಇದೆ. ಯಾಕೆ ಅಂದ್ರೆ ಕೆಲವು ಹಳ್ಳಿಗಳಲ್ಲಿ ಕೂಡ ಅಣ್ಣ ತಮ್ಮಂದ್ರಾಗೆ ಇವತ್ತು ಕೂಡ ಭಾವನೆ ಮಾಡ್ತಾ ಇದ್ದಾರೆ. ಗಡಿ ಭಾಗಗಳಲ್ಲಿ ಕೂಡ ಅಸ್ಪೃಶ್ಯತೆ ಇವತ್ತು ಕೂಡ ಸರ್ಕಾರಗಳು ಈ ಕಾರ್ಯಕ್ರಮ ಯಾಕೆ ಹಮ್ಮಿಕೊಳ್ಳಲಾಗಿದೆ ಅಂದ್ರೆ ಇನ್ನೂ ಜಾಸ್ತಿ ಆಗ್ತದೆ. ಈ ಸಂದರ್ಭದಲ್ಲಿ ನಾವು ಕಂಡಂಗೆ ಇವತ್ತು ಎಲ್ಲ ಅಟ್ರಾಸಿಟಿ ಮೀಟಿಂಗ್ಗಳು ಕೂಡ ಹೇಳ್ತಾ ಇರ್ತೀವಿ. ಪೊಲೀಸ್ ಠಾಣೆಗಳಲ್ಲಿ ನಾವು ಎಲ್ಲ ಹಳ್ಳಿಗಳಲ್ಲೂ ಕೂಡ ದೇವಸ್ಥಾನಗಳಲ್ಲಿ ಸಮಾನತೆ ಇರಬೇಕು, ಒಂದು ನಾಮಫಲಕ ಹಾಕ್ಬೇಕಂತ ಕೂಡ ನಾವು ಅವಾಗ ಹೇಳಿದ್ರು ಕೂಡ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ನಮ್ಮ ತಾಲೂಕು ದಂಡಾಧಿಕಾರಿಗಳಿರ್ಬೋದು, ಅದ್ರ ಮೇಲೆ ಗಮನನೇ ಕೊಡೋದಿಲ್ಲ. ನಮ್ಗದೊಂದು ನೋವು. ಪದೇ ಪದೇ ನಮಗೂ ಹೇಳಿ ನಾವು ಹೋರಾಟಗಳ ಮುಖಾಂತರ ಬೀದಿಗೆ ಬರ್ಬೇಕಾಗ್ತದೆ. ಈಗ ನಮ್ಮ ಹೋರಾಟ ಮಾತ್ರ ಪೇ ಪೇಪರು ಮತ್ತು ಪತ್ರಿಕೆಗಳು ಮಾತ್ರ ನೋಡ್ತಾ ಇರ್ತಾರೆ, ಯಾವುದೇ ಅಧಿಕಾರಿಗಳು ಕೂಡ ನಾವು ಸ್ಪಂದನೆ ಮಾಡ್ತಾ ಇಲ್ಲ. ಒಂದು ನೋವಾಗ್ತದೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ, ಅಸ್ಪೃಶ್ಯತೆ ನಿರ್ಮಾಣ ಈ ಶಾಲೆಯಲ್ಲಿ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ಹೇಳೋದಕ್ಕೆ ಮನೆಗಳಲ್ಲಿ ಜಾತಿ ಅಂದ್ರೆ ಏನು, ನಾವೆಲ್ಲ ಸಮಾನತೆ ಅಂತ ತಾಯಿ ತಂದೆಗೆ ಮಕ್ಕಳು ಮೂಡಿಸ್ಬೇಕೀಗ. ಡಿಗ್ರಿಗಳು ಮಾಡ್ತಿರೋರು ಕೂಡ ಇವತ್ತು ಕೂಡ ಅಸ್ಪೃಶ್ಯತೆ ಈಗೂ ಇದೆ.
ಬೇರೆ ಮಾತಲ್ಲಿ ಹೇಳ್ತಾರೆ ಬೀದಿಗಳಲ್ಲಿ ಬಂದು ನಮ್ಮಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂತೇಳಿ. ಸಾಮಾನ್ಯವಾಗಿ ಕೆಲವರಲ್ಲಿಲ್ಲ, ನಾನು ಒಪ್ಕೊಂತೀನಿ, ನನ್ನ ಸಹಪಾಠಿಗಳಲ್ಲಿ ಕೂಡ ನಾವು ಒಂದಾಗಿದ್ದೀವಿ. ಕೆಲವರಲ್ಲಿ ಇನ್ನೂ ಇದೆ. ಯಾಕಿದೆ ಅಂದ್ರೆ ಅವ್ರಿಗಿನ್ನೂ ತಿಳುವಳಿಕೆ ಇಲ್ಲ ಅಂತ ಹೇಳ್ತೀನಿ ನಾನು. ಡಿಗ್ರಿಗಳು ಮಾಡ್ಕೊಂಡಿದ್ರು ಕೂಡ ತಿಳುವಳಿಕೆ ಇಲ್ಲ. ಬೇರೆ ಪುಸ್ತಕ ಬದನೆಕಾಯಿ ಹೋದ್ರೆ ಸಾಕು, ಸಾಮಾಜಿಕ ಜ್ಞಾನ ಬೇಕು ನಮಗೆ. ಸಮಾನತೆ ಅಂದ್ರೆ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೊರದೇಶದಲ್ಲಿ ಅವರಿಗೆ ಇಷ್ಟು ಗೌರವ ಇದೆ, ನಮ್ಮ ದೇಶದಲ್ಲಿ ಇಷ್ಟು ಗೌರವ ಇದೆ, ಅವರು ದೇವರ ತರ ಪೂಜೆ ಮಾಡ್ತಾರೆ. ಈಗ ಅಂಬೇಡ್ಕರ್ ಬೇರೆ ದಲಿತರಿಗೆ ಮಾತ್ರ ಅಂತ ಹೇಳ್ತಾರೆ ಕೆಲವರು. ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಎಲ್ಲರೂ ಸಮಾನತೆ ಅಂತ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರು. ಇವತ್ತು ಎಲ್ಲ ಕೂಡ ಒಬ್ಬ ನೌಕರಿ ಕೆಲಸ ಮಾಡ್ಬೇಕಂದ್ರೆ ಅವ್ರು ಅವರು ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಭಿಕ್ಷೆ. ಇವತ್ತು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸ್ಕೋಬೇಕು, ಕಣ್ಣಲ್ಲಿ ನೀರು ಬರ್ತದೆ. ಅವರು ಇವತ್ತು ಅವರ ಕುಟುಂಬವನ್ನೇ ವ್ಯರ್ಥ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು. ಮಕ್ಕಳನ್ನ ತೆತ್ಕೊಂಡ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಜ್ಞಾನ ಕೊಟ್ಟಿಲ್ಲ. ಹೋದ್ರೆ ಮಗು ಹೋಗ್ತದೆ, ಈ ದೇಶಕ್ಕೆ ನಾನೇನೋ ಒಂದು ಕೊಡುಗೆ ಕೊಡಬೇಕು, ಅವ್ರಿಗೇನೋ ಒಂದು ಸಮಾನತೆ ಕೊಡಬೇಕು, ನನ್ನ ಮಕ್ಕಳು ಇವತ್ತು ಸಮಾಜದಲ್ಲಿ ಎಲ್ಲ ಸಮಾನತೆಯಾಗಿರ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬಾ ನೋವಿಂದ ಕೂಡ ಸತ್ತರು. ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಧರ್ಮವನ್ನು ಬಿಟ್ಟು ಬೌದ್ಧ ಧರ್ಮಕ್ಕೆ ಯಾಕೆ ಸೇರಿದ್ರು ಅಂದ್ರೆ, ನಾವು ಹಿಂದೂಗಳು ಯಾವತ್ತೂ ಕೂಡ ಸಮಾನತೆಯನ್ನು ಯಾರೂ ಒಂದಾಗೋದಿಲ್ಲ. ಆ ನೋವಿಂದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ಬುದ್ಧ ಧರ್ಮಕ್ಕೆ ಸೇರಿದರು. ಹಾಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನು ಬಹಳ ವಿಶಾಲವಾಗಿ ಮಾ ಮೇಡಮ್ ಹೇಳಿದ್ರು. ಅದು ಹೇಳ್ತಾ ಇದ್ರೆ ನನಗೆ ಒಂಥರ ನೋವಾಗ್ತದೆ. ಯಾಕಂದ್ರೆ ಅವರು
ಅದಕ್ಕೆ ಮುಂಚೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಬಹುಶಃ ಕಾನ್ಸಿಡೆಂಟೋ ಏನೋ ಗೊತ್ತಿಲ್ಲ, ಇಂದಿನ ಈ ಒಂದು ಕಾರ್ಯಕ್ರಮ ನನ್ನ ಇಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ಶೇಕಡ ಎಂಬತ್ತರಷ್ಟು ವಿದ್ಯಾರ್ಥಿಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು. ಅವರೆಲ್ಲರಿಗೂ ಕೂಡ ಇಂಥ ಒಂದು ಜ್ಞಾನ ಅವಶ್ಯಕತೆ ಇತ್ತು. ಅಂತ ಒಂದು ಜ್ಞಾನ ಅವರೆಲ್ಲರಿಗೂ ಕೂಡ ನೀವು ಕೊಟ್ಟಿದ್ದೀರಾ. ಮಕ್ಕಳೇ, ಮಾತು ಕಮ್ಮಿ ಇರಬೇಕು ಕೆಲವು ಸಂದರ್ಭದಲ್ಲಾದ್ರೂ. ನೀವು ಯಾರೋ ಹಸಿವ ಅಂದಾಗ ಶ್ರೀನಿವಾಸ್ ಸರ್ ಹೌದು ಅಂತ ಇದ್ರಿ. ಹಸಿವಿರ್ಬೇಕು, ಜ್ಞಾನಕ್ಕೆ ಅವಶ್ಯ, ಜ್ಞಾನದ ಹಸಿವಿರ್ಬೇಕು. ಆ ಜ್ಞಾನದ ಹಸಿವಿನಿಂದ ಹೋದಂತಹ ಅಂಬೇಡ್ಕರ್ ಇವತ್ತು ನಿಮ್ಮನ್ನೆಲ್ಲ ಇಲ್ಲಿ ಕೂರಿಸಿರುವಂತಹ ಸಂವಿಧಾನವನ್ನ ಕೊಟ್ಟಿದ್ದಾರೆ. ನೀವು ಯಾರು ಕೂಡ ನೀವು ಯಾರು ಕೂಡ ಓದಕ್ಕೆ ಅವಕಾಶನೇ ಇಲ್ಲ. ಶ್ರೀನಿವಾಸ್ ಸರ್ ಹೇಳ್ತಾ ಇದ್ರು ಅದನ್ನ. ನಾನು ಹೇಳ್ಬೇಕು ಅಂದ್ಕೊಂಡಿದ್ದೆ, ನಿಮ್ಗೆ ಊಟದ ಸಮಯ ಆಗಿದೆ, ಹಿರಿಯರು ಹೇಳ್ತಾ ಇದ್ದಾರೆ. ನಾನು ಒಂದೆರಡು ವರ್ಡ್ಸ್ ಅನ್ನ ಆಡ್ ಮಾಡಿಬಿಟ್ಟು ನನ್ನ ಭಾಷಣವನ್ನು ಮುಗಿಸ್ತೀನಿ. ಅಸ್ಪೃಶ್ಯತೆಯ ಅರ್ಥವನ್ನ ಸರ್ ಹೇಳಿದ್ರು. ಆದ್ರೂ ಕೂಡ ಅಸ್ಪೃಶ್ಯತೆ ಅಂದ್ರೆ ಇಷ್ಟೇ, ನಿಮ್ಮನ್ನ ಜಾತಿ ಆಧಾರದ ಮೇಲೆ ಜಾತಿ ಆಧಾರದ ಮೇಲೆ ನಿಮಗೇನು ಅವಕಾಶಗಳು ಸಿಗ್ಬೇಕು, ಊರಲ್ಲೂ ಹೋಗ್ಬಾರ್ದು ಅಂತ, ಶಾಲೆಗೆ ಬರಬಾರ್ದು ಅಂತ, ನೀವು ಆಸ್ತಿ ಪಡ್ಕೋಬಾರ್ದು ಅಂತ ನಿಮ್ಮನ್ನ ದೂರ ಇಡುವಂಥದ್ದು ಮತ್ತು ಬಹಳ ಹೀನಾಯಮಾನವಾಗಿ ನಿಮ್ಮನ್ನ ಬಹಳ ಹೀನಾಯಮಾನ ಹೇಳ್ಕೊಳ್ಳಕ್ಕಾಗ್ಬಾರ್ದು ಅಂತಹ ದೊಡ್ಡ ಹೀನಾಯಮಾನವಾಗಿ ಮಕ್ಕಳನ್ನ ಸೇರಿದಂತೆ ಎಲ್ಲರನ್ನ ಮನುಷ್ಯರಾಗ ನೋಡ್ದೀರಾ, ಪ್ರಾಣಿಗಳಂತ ನೋಡಿ ಎಲ್ಲ ಅವಕಾಶಗಳು ಎಲ್ಲ ಅವಕಾಶಗಳು ಕಣ್ರಿ.
ನಿಮ್ಮನ್ನ ದೇವಸ್ಥಾನದ ಒಳಗ್ ಸೇರ್ಸೋದು ಮಾತ್ರ ಅಲ್ಲ, ಅದೊಂದು ದೊಡ್ಡ ಪ್ರಶ್ನೆನೂ ಅಲ್ಲ. ನಿಮಗೆ ವಿದ್ಯೆಯನ್ನು ಕೊಡಬಾರ್ದು, ನೀವು ಊರಲ್ಲಿ ಬರಬಾರ್ದು, ಮನೆ ಒಳಗ್ ಬರಬಾರ್ದು, ಅಷ್ಟಾದ್ರೆ ಕತ್ತರಿಸೋಗ್ಲಿ ಮುಟ್ಲೂಬಾರ್ದು. ಅಂತಹ ನೀಚ ನೀಚ ನಿಕೃಷ್ಟ ಆಚರಣೆಯನ್ನ ನಾವು ಅಸ್ಪೃಶ್ಯತೆ ಅಂತೀವಿ. ಸರಿ, ಹಂಗು ಯಾವ್ದನ್ನ ಆಧಾರವಾಗಿ ಬಳಸ್ಕೊಂಡು ಆ ಅಸ್ಪೃಶ್ಯತೆಯನ್ನ ಮಾಡ್ತಾರೆ? ಧರ್ಮವನ್ನ ಆಧಾರವಾಗಿಟ್ಕೊಂಡು, ಧರ್ಮದ ಆಧಾರದ ಮೇಲೆ ನಿಮ್ಮ ಜಾತಿಯಿಂದ ದೂರ ಇಡ್ತಾರೆ. ದೊಡ್ಡ ಅಸ್ತ್ರ ಧರ್ಮ, ಅದು ಬಹಳ ನೋವಾಗುತ್ತೆ. ಇಂಥ ವ್ಯವಸ್ಥೆ ಎಲ್ಲಿತ್ತು, ಯಾವಾಗಿತ್ತು? ನಿಮ್ಮ ತಾತಂದ್ರು, ನಾನು ಹೇಳಿದೆ ಎಂಬತ್ತು ಜನ ಇದ್ದಾರೆ ಅಂತ, ನಿಮ್ಮ ತಾತಂದ್ರು ಮುತ್ತಾತಂದ್ರು ಅನುಭವಿಸಿರುವಂತಹ ನೆಲ ಇದು. ಎಲ್ಲಿತ್ತು ಅನ್ನೋ ಪ್ರಶ್ನೆಗೆ ಸಾಧು ಸಂತರು, ದೊಡ್ಡ ದೊಡ್ಡ ವಿದ್ವಾಂಸರು, ಭವ್ಯ ಭಾರತ ಅಂತ ನಾವೇನ್ ಹೇಳ್ಕೊಳ್ತೀವಿ, ನನ್ನ ದೇಶ ಖಂಡಿತ ಭವ್ಯ ಭಾರತ, ಅದ್ರಲ್ಲಿ ಎರಡು ಮಾತಿಲ್ಲ. ಈ ಭಾರತ ದೇಶದ ಒಳಗಡೆ ಇತ್ತು, ಈ ದೇಶದ ಒಳಗಡೆ ಸಾಮಾಜಿಕ ವ್ಯವಸ್ಥೆಯ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು. ಆ ಸಾಮಾಜಿಕ ವ್ಯವಸ್ಥೆಯ ಒಳಗಡೆ ಸೇರ್ಕೊಂಡಿದ್ದಂತಹ ಅಸ್ಪೃಶ್ಯತೆ ಅಂದ್ರೆ ಹೀನಾಯವಾಗಿ ಪ್ರಾಣಿಗಳಿಗಿಂತ ಪ್ರಾಣಿಗಳಿಗಿಂತ ಬಹಳ ಕೆಟ್ಟದಾಗಿ ನೋಡ್ಕೊಳ್ಳುವಂತ ವ್ಯವಸ್ಥೆಯನ್ನ ಹೋಗ್ಲಾಡ್ಸಕ್ ಹೋಗ್ಲಾಡ್ಸಕ್ಕೆ ಏನಾದ್ರೂ ಅಸ್ತ್ರ ಇತ್ತ, ಅವಕಾಶ ಇತ್ತ? ಖಂಡಿತ ಇರ್ಲಿಲ್ಲ. ಅವ್ರು ಏನ್ ಹೇಳ್ತಾರೋ, ಯಾರೇನ್ ಹೇಳ್ತಾರೆ, ದೊಡ್ಡ ದೊಡ್ಡ ಜನಾಂಗಗಳು, ದೊಡ್ಡ ದೊಡ್ಡ ಸಮುದಾಯಗಳು ಆಗ್ಲೇ ಜ್ಞಾನವನ್ನ ಅರಗಿಸ್ಕೊಂಡಿದ್ದೀವಿ ಅಂತ ಏನ್ ಅಂದ್ಕೊಂಡಿದ್ರು, ಆ ಸಮುದಾಯಗಳು ಏನ್ ಹೇಳ್ತಾವೋ ಅವುಗಳನ್ನ ಪಾಲನೆ ಮಾಡ್ಬೇಕಾಗಿತ್ತು. ಅವಕಾಶನೇ ಇರ್ಲಿಲ್ಲ, ಹೋರಾಟ ಮಾಡಕ್ಕೂ ಇಲ್ಲ, ತಿದ್ದುಕೊಳ್ಳಕ್ಕೂ ಇಲ್ಲ, ಕತ್ತರಿಸೋಗ್ಲಿ ತಿದ್ದುಕೊಳ್ಳಕ್ಕೂ ಇರ್ಲಿಲ್ಲ. ಕನಿಷ್ಠ ಕನಿಷ್ಠ ಈಗ ತಿದ್ದುಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತಾ ಇದೀವಿ, ಹಾಗಿರ್ಲಿಲ್ಲ. ಅಂತ ವ್ಯವಸ್ಥೆಯನ್ನ ಅಸ್ಪೃಶ್ಯತೆ ಅಂತೀವಿ. ಆ ಅಸ್ಪೃಶ್ಯತೆ ನಿವಾರಣೆಗೋಸ್ಕರ ನಂತರ ಜ್ಞಾನದ ಮೂಲಕ ಅವಕಾಶವನ್ನು ಪಡ್ಕೊಂಡಂತಹ ಅಂಬೇಡ್ಕರ್ ಸಂವಿಧಾನದ ಮೂಲಕ ಈ ದೇಶದ ಸರ್ವರಿಗೂ, ನಿಮ್ಮೆಲ್ರಿಗೂ ಕೂಡ, ಲಕ್ಷ್ಮೀಪತಿ ನಿಮ್ಮೆಲ್ರಿಗೂ ಕೂಡ ಸಮಾನತೆಯ ಅವಕಾಶವನ್ನ ಕನಿಷ್ಠ ಕನಿಷ್ಠವನ್ನಾದರೂ ನಾವು ಪಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿರುವಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಸಂವಿಧಾನದ ಮೂಲಕ ಎಲ್ರಿಗೂ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಆ ಅವಕಾಶದ ಮೂಲಕ ನೀವು ಅಲ್ಲಿದ್ದೀರಾ, ನಾನು ಎಲ್ಲಿದ್ದೀನಿ, ಈ ವೇದಿಕೆ ಮೇಲಿರುವ ಹಲವಾರು ಜನರು ಆ ಅವಕಾಶವನ್ನ ಪಡ್ಕೊಂಡಿದ್ದಾರೆ. ಅದು ಹಾಗೆ ಉಳಿಬೇಕಾದ್ರೆ ಏನಾಗ್ಬೇಕು? ನಿಮ್ಗೆ ಸಂವಿಧಾನದ ಜ್ಞಾನ ಗೊತ್ತಿರಬೇಕು. ಸಾರ್ ಅವರು ಕೆಲವು ಪದಗಳನ್ನು ಬಳಸ್ತಾ ಇದ್ರು, ನನಗಂತೂ ಗೊತ್ತಿಲ್ಲ ಎಷ್ಟು ಜನ ಗೊತ್ತಿದೆ ಅಂತ. ಪೆರಿಯಾರ್ ಅವರ ಹೆಸರನ್ನು ಬಳಸ್ತಾ ಇದ್ರು. ದಕ್ಷಿಣ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ದಲಿತ ಪ್ರಜ್ಞೆಯನ್ನು ಬೆಳೆಸಿದಂತಹ ಅದ್ಭುತ ವ್ಯಕ್ತಿ, ಬ್ರಾಹ್ಮಣ ವ್ಯಕ್ತಿ ಸರ್. ವೈಜ್ಞಾನಿಕ ಪ್ರಜ್ಞೆಯ ಮೂಲಕ, ಹೋರಾಟದ ಮೂಲಕ ಚರ್ಚೆ ಮಾಡಕ್ ಹೋದ್ರೆ ಸಾರ್ ಅವ್ರು ಯಾರೋ ಹೇಳ್ತಾ ಇದ್ರು, ಇವತ್ತೇನಾದ್ರೂ ತಮಿಳ್ನಾಡಿನಲ್ಲಿ ದ್ರಾವಿಡ ಪಕ್ಷಗಳೇನಾದ್ರೂ ಉಳ್ಕೊಂಡಿದ್ದಾವೆ ಅಂದ್ರೆ ಬಹುಶಃ ನನಗೆ ದಕ್ಷಿಣ ಭಾರತದಲ್ಲಿ ಎಲ್ಲೂ ಕೂಡ ದಲಿತ ಪ್ರಜ್ಞೆ ಬಹಳ ಅಥವಾ ಪೆರಿಯಾರ್ ಪ್ರಜ್ಞೆ ಉಳ್ಕೊಂಡಿದೆ ಅನ್ಸಲ್ಲ. ಸರಿ, ಇಂತಹ ಅವಕಾಶಗಳು ನಮಗ್ ಬಂದವು. ನಾನು ಬಹಳ ಒಂದೇ ಒಂದು ಮಾತನ್ನ ಹೇಳಿಬಿಟ್ಟು ಮಾತನ್ನ ಕನ್ಸ್ ಮಾಡ್ಕೊಂಡು ಹಾ, ಒಂದೇ ಒಂದು ಮಾತನ್ನ ಹೇಳಿಬಿಟ್ಟು ಕೊನೆ ಮಾಡ್ತೀನಿ. ಇವತ್ತು ಕೂಡ ಬಹಳ ನೋವಿನಿಂದ ಹೇಳ್ತೀನಿ, ಬಹಳ ಸಂತೋಷ ಇದೆ ಇಂಥ ಶಾಲೆಯಲ್ಲಿ ನನಗೆ ಅವಕಾಶ ಸಿಕ್ಕಿದೆ ಅಂತ, ಇಂಥ ಶಾಲೆಯಲ್ಲಿ ದಲಿತ ಮಕ್ಕಳಿರುವಂತ ಅವ್ರಿಗೆ ಸೇವೆ ಮಾಡಕ್ ಅವಕಾಶ ಸಿಕ್ಕಿದೆ ಅಂತ, ದಲಿತ ಮುಖಂಡರಲ್ಲಿ ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ ಅನ್ನೋದು ಇನ್ನೂ ಬಹಳ ಸಂತೋಷ ಇದೆ. ಹೆಂಗೆ ನನಗೆ ಈ ಅವಕಾಶ ಸಿಕ್ತೋ ಅದು ಅದಕ್ಕೆ ಕಾರಣಕರ್ತರಾದಂಥವ್ರೆಲ್ರಿಗೂ ಕೂಡ ನನಗೆ ಮನಸ್ಫೂರ್ತಿಯಾಗಿ ನನ್ನ ಮನಸ್ಸಿನಲ್ಲಿ ಬಹಳ ಒಳ್ಳೆ ಸ್ಥಾನ ಇದೆ. ಬಹಳ ಒಂದೇ ಒಂದು ನೋವನ್ನ ಹೇಳಿಬಿಟ್ಟು ಈ ಮಾತನ್ನ ಮುಗಿಸ್ತೀನಿ, ಇದನ್ನಾದ್ರೂ ಪರಿವರ್ತನೆ ಆಗ್ಬೇಕು ಅಸ್ಪೃಶ್ಯತೆಯಲ್ಲಿ ಕೆಲವು ಕಡೆ ಆದ್ರೂ ಅಂತ. ನಮ್ಮ ವೈದಿಕ ಧರ್ಮದ ಒಂದು ಕಲ್ಪನೆ ಇತ್ತು, ವೈದಿಕ ಧರ್ಮದ ಕಲ್ಪನೆ ಒಂದಿತ್ತು. ಕೆಲವು ವರ್ಗಗಳಿಗೆ ಮಾತ್ರ ಜ್ಞಾನ ಇದೆ, ನಾನ್ ತಿಳ್ಕೊಂಡಿರೋದು ಮಾತ್ರ ಸರಿ, ಇನ್ಯಾವನಿಗೂ ಜ್ಞಾನ ಪಡ್ಕೊಳ್ಳೋ ಅರ್ಹತೆನೇ ಇಲ್ಲ, ಪಡ್ಕೊಳ್ಳೋದು ಇಲ್ಲ ಅಂತ ಯಾರಿಗೂ ಇಲ್ಲ. ಆಗ ಆಗ ಬ್ರಾಹ್ಮಣ ವರ್ಗ ಮಾತ್ರ ಅಂದ್ಕೊಳ್ತಾ ಇತ್ತು. ಈಗ ಹಲವಾರು ಹಿರಿಯ ದೊಡ್ಡ ದೊಡ್ಡ ಜನಾಂಗಗಳು ಹಂಗ ಅಂದ್ಕೊಳ್ತಾ ಇದ್ದಾವೆ, ಜ್ಞಾನ ನಮ್ಮಲ್ಲಿ ಮಾತ್ರ ಇದೆ, ನಮಗ್ ತಿಳಿದಿರೋದು ಮಾತ್ರ ಸರಿ, ಉಳ್ದಿರೋರ್ಗೆ ಯಾರಿಗೂ ಜ್ಞಾನ ಇರಲ್ಲ, ಉಳ್ದಿರೋರೆಲ್ಲ ಕೂಡ ಅಯೋಗ್ಯರು ಅಥವಾ ಅರ್ಧಂಬರ್ಧ ತಿಳ್ಕೊಂಡಿರೋರು ಅಂತ. ಈ ಮನಸ್ಥಿತಿ ನಮ್ಮ ದೊಡ್ಡ ಸಮುದಾಯಗಳಲ್ಲಿ ಹೋಗ್ಬೇಕು. ನಮ್ಮ ದಲಿತ ಚಳುವಳಿಯಲ್ಲಿ ಕೂಡ ಮಾತಾಡೋಕ್ಕೆ ನಾನು ಆಕ್ಚುಲಿ ಮೊದಲು ಮಾತಾಡಿದ್ದೀನಿ, ನಾನು ಒಂದು ಅಂಬೇಡ್ಕರ್ ಹಾಸ್ಟೆಲ್ನ ವಿದ್ಯಾರ್ಥಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ನಮ್ಮ ದಲಿತ ಚಳುವಳಿಗಳು ಕೂಡ ಹಲವಾರು ಕಾರಣಗಳಿಂದ, ನಾವು ಕೂಡ ಚಳುವಳಿಯಲ್ಲಿ ಒಂದ್ ಎರಡು ಮೂರು ವರ್ಷ ಬಂಡಾಯ ಸಾಹಿತ್ಯದ ಜೊತೆಗೆ ಗುರುತಿಸ್ಕೊಂಡಿದ್ದವರು, ಕಾರಣಾಂತರಗಳಿಂದ ನಮ್ಮ ವೈಯಕ್ತಿಕ ಕಾರಣಗಳಿಂದ ಸ್ವಲ್ಪ ದೂರ ಇದ್ದಂಥವರು. ಆದ್ರೆ ದಲಿತ ಚಳುವಳಿಗಳು ಕೂಡ ಯೋಚನೆ ಮಾಡಬೇಕಾಗುತ್ತೆ. ಅಂಬೇಡ್ಕರ್ ಹಾದಿಯನ್ನ ಸರಿಯಾಗಿ ನಾವು ಪಾಲನೆ ಮಾಡ್ತಾ ಇದ್ದೀವಿ ಅನ್ನೋ ಪ್ರಶ್ನೆಯನ್ನ ನಾವು ತಿಳ್ಕೊಂಡು ಮುಂದೆ ಸಮಾಜಕ್ಕೆ ಬೋಧಿಸಬೇಕಾಗುತ್ತೆ. ಖಂಡಿತ ನಾನು ಹೇಳಬಲ್ಲೆ ಘಂಟಾಘೋಷವಾಗಿ, ಈ ದೇಶಕ್ಕೆ ಬೆಳಕು ಕೊಡೋದು, ಈ ದೇಶವನ್ನ ಉಳಿಸೋದು, ಈ ದೇಶವನ್ನ ಬೆಳೆಸೋದು ಅಂಬೇಡ್ಕರ್ ಅವರ ಪರಿಕಲ್ಪನೆಯಲ್ಲಿ ಮಾತ್ರ ಸಾಧ್ಯನೇ ಹೊರತು ಇನ್ನೇನೇನೋ ಯೋಚನೆಗಳಲ್ಲಿ ಅಲ್ಲ ಅನ್ನೋದನ್ನ ಹೇಳ್ತಾ ನನಗೆ ಈ ಅವಕಾಶ ಕೊಟ್ಟ ವೇದಿಕೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಹೆಚ್ಚು ಸಮಯವನ್ನು ಬಳಸ್ಕೊಳ್ದಿರಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಜೋರಕ್ಕೆ ಒಂದ್ಸರ್ತಿ ಜೈ ಭೀಮ್ ಹೇಳಿ, ಇನ್ನೊಂದ್ಸರ್ತಿ ಹೇಳಿ. Thank you.